ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ.
ಹುಕ್ಕೇರಿ ತಾಲೂಕಾ ಆಡಳಿತ ಕಚೇರಿಯಲ್ಲಿ ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ಹೌದು ವೀಕ್ಷಕರೇ, ಹುಕ್ಕೇರಿ ತಾಲೂಕಾ ಹನಬರ ಯಾದವ ಸಂಘ ಹುಕ್ಕೇರಿ ಒಂದು ಸಂಘಟನೆಯಿಂದ ಇಂದು ತಾಲೂಕಾ ಆಡಳಿತ ಅಧಿಕಾರಿಯಾದ ಬಲರಾಮ್ ಕಟ್ಟಿಮನಿ ಇವರೊಂದಿಗೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮವನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಸಂಘಟನೆಯ ಅಧ್ಯಕ್ಷರಾದ ಗಣಪತಿ ಗುಡಾಜ್, ಉಪಾಧ್ಯಕ್ಷರಾದ ಅಣ್ಣಪ್ಪ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು.
ಶ್ರೀಕೃಷ್ಣನ ಬಗ್ಗೆ ಹೇಳಲಿಕ್ಕೆ ಆ ಮಾತುಗಳಲ್ಲಿ ಮುಗಿಯಂಗಿಲ್ಲ ಮತ್ತು ಚಿತ್ರಗಳಲ್ಲಿ ಮುಗಿಯಂಗಿಲ್ಲ. ಯಾಕಂದ್ರೆ ಮಹಾಭಾರತ ಮಹಾಭಾರತ ಆಗಿದ್ದೇ ಅವರಿಂದ. ಮಹಾಭಾರತ ಮಹಾಭಾರತದಲ್ಲಿ ಸಂದೇಶನ ಕೊಟ್ಟಿದ್ದು ಅವರೇ. ಅದಕ್ಕೆ ಹೇಳಿರಲ್ಲ, ದುಷ್ಟರನ್ನ ಶಿಕ್ಷೆ ಇದು ಮಾಡಬೇಕು ಅಂತ ಹೇಳಿದ್ದು ಅವರೇ. ಅದಕ್ಕೆ ಆ, ನಾವು ಶ್ರೀಕೃಷ್ಣನ ಜನ್ಮಾಷ್ಟಮಿಗೆ ಬಹಳ ಮಹತ್ವ ಕೊಡ್ತೀವಿ. ಮತ್ತು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಶ್ರೀಕೃಷ್ಣ ಅಂದ್ರೆ ಬಹಳ ಆ, ಪ್ರೀತಿ, ಎಲ್ಲರಿಗೂ ಪ್ರೀತಿ. ಹಾಗೆ ಆ, ಶ್ರೀಕೃಷ್ಣನು ಶ್ರೀಕೃಷ್ಣ ಅವರು ಆ, ಮಹಾಭಾರತದಲ್ಲಿ ಸಂದೇಶಗಳಿಂದ ನಾವು ನೀಡಿದ್ದಾರೆ. ಅದನ್ನು ನಾವು ಜಿ- ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆ ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಜೀವನವನ್ನು ನಡೆಸ್ಬೇಕು ಅಂತ ಹೇಳ್ತಾ ಆ, ವಂದನೆಗಳು.
ಅಂದರೆ ಸರ್, ಶ್ರೀಕೃಷ್ಣನ ಸಂದೇಶ ಏನೈತೆ ಅಂತ ಸರ್, ಶಿಕ್ಷೆ ಮತ್ತು ರಕ್ಷಣೆ ಸಂದೇಶ ಧರ್ಮವನ್ನು ಎತ್ತಿಡ್ತಕ್ಕಂಥ.
ಹಾ. ಧರ್ಮವನ್ನು ಧರ್ಮ ಧರ್ಮವನ್ನು ಯಾರು ಪಾಲಿಸ್ತಾರೋ ಅವ್ರಿಗೆ ರಕ್ಷಣೆ ಕೊಡ್ತಾನೆ.
ಹಾಂ ಸರ್.
ಯಾರು ದುಷ್ಟತನ ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತ ಅವರು ಇದರಲ್ಲಿದೆ, ಸಂದೇಶದಲ್ಲಿದೆ. ಅದೇ ಯಾವಾಗಲೂ ಅದೇ ನಡೀತಾನೆ ಇರ್ತದೆ.
ಸರಿ ಸರ್, Thank you.
ಏನು.
ದುಷ್ಟರಿಗೆ ಶಿಕ್ಷೆ, ಧರ್ಮವನ್ನು ರಕ್ಷಣೆ ಮಾಡುವ ಸಂದೇಶ ಸಾರಿದ ಶ್ರೀಕೃಷ್ಣ ಪರಮಾತ್ಮನು. ಹೇಳಿರುವಂಥದ್ದು, ನಾವೆಲ್ಲರೂ ಧರ್ಮ ಪಾಲನೆಯನ್ನು ಮಾಡಬೇಕು, ಧರ್ಮವನ್ನು ಉಳಿಸಬೇಕು, ನಾವೆಲ್ಲರೂ ಒಂದಾಗಿ ಇರಬೇಕು, ಧರ್ಮವನ್ನು ಎತ್ತಿ ಹಿಡಿಬೇಕು ಅಂತಕ್ಕಂಥ ವಿಚಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಮಹಾಭಾರತದಲ್ಲೇ ಹೇಳಿರುವಂಥದ್ದು ಎಂದು ಹೇಳಿದರು. ವರದಿ Prashanth S Nagnuri, Public Network Karnataka. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.